ಷಷ್ಠಿ ಹಬ್ಬಕ್ಕೆ ನಮ್ಮ ಮಂಗಳೂರು ಕಡೆ ಬೂದುಗುಂಬಳಕಾಯಿಯ ಮಜ್ಜಿಗೆ ಹುಳಿ ಮಾಡ್ತಾರೆ. ಸೊ ಈ ರೆಸಿಪಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಇದರ ಓಡಿನ ಪಲ್ಯ ಕೂಡ ಮಾಡ್ತಾರೆ. ಆ ರೆಸಿಪಿಯನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೇನೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವಲ್ಲ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ hello hi and welcome back to Pepper Hub channel. ಇಲ್ಲಿ ಅಮ್ಮ ಅರ್ಧ ಬೂದುಗುಂಬಳಕಾಯಿ ತಗೊಂಡಿದ್ದಾರೆ. ನಮ್ಮ ಸೈಡೆಲ್ಲ ಈ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲೆಲ್ಲ ಹೋದರೆ ಉಂಟಲ್ಲ, ಬೂದುಗುಂಬಳಕಾಯಿದೇ ಐಟಮ್ಸ್ ಇರ್ತದೆ. ಷಷ್ಠಿ ಹಬ್ಬಕ್ಕೆ ಇದನ್ನೇ ಹೆಚ್ಚಾಗಿ ಮಾಡ್ತಾರೆ. ಇದು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಎಸ್ಪೆಷಲಿ ವೆಯ್ಟ್ ಲಾಸ್ ಎಲ್ಲ ಯಾರು ಮಾಡಬೇಕು ಅಂತಿದ್ದಾರೆ ನೋಡಿ, ಅವರು ಇದರ ಜ್ಯೂಸನ್ನು ಖಾಲಿ ಹೊಟ್ಟೆಗೆ ತಗೊಂಡ್ರೆ ಬೇಗ ವೆಯ್ಟ್ ಲಾಸ್ ಆಗ್ತೀರಿ. ಸೊ ಒಂದ್ಸಲ ಇದನ್ನು ಬೇಕಿದ್ರೆ ಟ್ರೈ ಮಾಡಿ ನೋಡಿ ನೀವು. ಸೊ ಇದನ್ನೀಗ ನಾವು ಫಸ್ಟ್ ಕಟ್ ಮಾಡಿಕೊಳ್ಳುವ. ಇದರ ಸಿಪ್ಪೆ ಇದೆ ನೋಡಿ, ಇದನ್ನು ಕಂಪ್ಲೀಟಾಗಿ ಸಪ್ರೇಟ್ ಮಾಡಿಕೊಳ್ಳುವ. ಈ ಸಿಪ್ಪೆ ಯೂಸ್ ಮಾಡಿ ಪಲ್ಯ ಕೂಡ ಮಾಡ್ತಾರೆ. ನಾನು ಆಗಲೇ ಹೇಳಿದಾಗೆ ಇದರ ರೆಸಿಪಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೇನೆ. ಫಸ್ಟ್ ಇದನ್ನು ಕಟ್ ಮಾಡಿಕೊಳ್ಳುವಾಗ ಇದರ ಸೀಡ್ಸ್ ಎಲ್ಲ ತೆಗೆದುಕೊಳ್ಬೇಕು. ಅಂದರೆ ಇದರ ತಿರುಳು ಅಂತ ಹೇಳ್ತಾರೆ, ಅದನ್ನೆಲ್ಲ ಕಂಪ್ಲೀಟಾಗಿ ಸಪ್ರೇಟ್ ಮಾಡಿಕೊಂಡು ಇದನ್ನು ಕಟ್ ಪೀಸಾಗಿ ಮಾಡಿಕೊಳ್ಳುವ. ಸೊ ನೆಕ್ಸ್ಟ್ ಇನ್ನು ಮಸಾಲೆಗೆ ಇಲ್ಲಿ ಕಾಯಿ ತಗೊಂಡಿದ್ದಾರೆ ಅಮ್ಮ. ಇದಕ್ಕೆ ನಾಲ್ಕು ಹಸಿಮೆಣಸು, ಒಂದು ಸ್ಪೂನಷ್ಟು ಹಸಿ ಜೀರಿಗೆ, ಅಂದರೆ ಎಣ್ಣೆಯಲ್ಲಿ ಹುರಿಲಿಕ್ಕಿಲ್ಲ, ಹಾಗೆ ಹಾಕೊಳ್ಬೇಕು. ಮತ್ತು ಎರಡು ಸ್ಪೂನಷ್ಟು ಕಡಲೆಬೇಳೆ ಉಂಟು ನೋಡಿ, ಇದನ್ನು ಅರ್ಧ ಗಂಟೆ ಹೊತ್ತು ನೀರಲ್ಲಿ ನೆನೆಸಿಟ್ಟುಕೊಳ್ಬೇಕು. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ನೀರು ಕೂಡ ಎಷ್ಟು ಬೇಕೋ ಅಷ್ಟು ಹಾಕಿ ಅಳತೆಗೆ ತಕ್ಕಾಗೆ. ಇದಕ್ಕೆ ಬಾಯ್ಲ್ಡ್ ರೈಸಿಗಿಂತ ವೈಟ್ ರೈಸ್ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೀವು ಇದನ್ನು ಕಾಯಿ ಹುಳಿ ಬೇಡ ಅಂತ ಇದ್ದರೆ ಇದೇ ಇದಕ್ಕೆ ಹಸಿಮೆಣಸಿನ ಬದಲು ನೀವು ಕೆಂಪು ಮೆಣಸು ಸಹ ಹಾಕಿಕೊಳ್ಬೋದು. ನೋಡಿ, ಇದು ಇಷ್ಟು ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕನ್ಸಿಸ್ಟೆನ್ಸಿ ಕೂಡ ನೀರು ಸ್ವಲ್ಪ ಜಾಸ್ತಿ ಹಾಕಿಕೊಂಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರದಲ್ಲಿ ಆಗಲೇ ಸ್ಲೈಸ್ ಮಾಡಿದಂಥ ಬೂದುಗುಂಬಳಕಾಯಿ ಮತ್ತು ಚಿಟಿಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಬೇಯಲಿಕ್ಕಿಡುವಂಥದ್ದು. ಒಂದು ಐದು ನಿಮಿಷ ಬೇಯಿಸಿದರೆ ಸಾಕಾಗ್ತದೆ, ಇದು ಬೇಗ ಬೇಯ್ತದೆ. ನೋಡಿ, ಹೋಳು ಕೂಡ ತುಂಬ ಚಂದ ಬಂದಿದೆ, ಇದು ಪರಿಮಳ ಕೂಡ ಒಳ್ಳೆ ಬರ್ತದೆ ಇದು ಬೇಯುವಾಗ. ಸೊ ಇದಿಷ್ಟು ಆದ ಮೇಲೆ ಉಂಟಲ್ಲ, ನಾವು ಆಗಲೇ ಗ್ರೈಂಡ್ ಮಾಡಿಟ್ಟಂಥ ಈ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಬೇಕು. ಸೊ ಕನ್ಸಿಸ್ಟೆನ್ಸಿ ನೀವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ ನೀರು. ನಾನು ಹೇಳುವುದಾದರೆ ಇದು ಜಾಸ್ತಿ ನೀರಿದ್ರೆ ತುಂಬ ಒಳ್ಳೆಯದಾಗ್ತದೆ ಅನ್ನಕ್ಕೆ. ಸೊ ಇದಿಷ್ಟು ಚಂದ ಕುದಿ ಬರಿಸ್ಬೇಕು, ಅಂದರೆ ಮಸಾಲೆ ಹಸಿ ವಾಸನೆ ಹೋಗಬೇಕು. ಒಂದು ಕುದಿ ಬಂದ ಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ದಪ್ಪ ಮೊಸರು ಹಾಕಿಕೊಳ್ತಾ ಇದ್ದಾರೆ. ಸೊ ಮೊಸರು ಹಾಕದೆ ಮಜ್ಜಿಗೆ ಹುಳಿ ಆಗುವುದಿಲ್ಲ. ಸೊ ಮೊಸರು ಹಾಕಿದರೆ ನಿಮಗೆ ತುಂಬ ಟೇಸ್ಟ್ ಕೊಡ್ತದೆ. ಇನ್ನು ಮೊಸರು ಹಾಕಿ ಉಂಟಲ್ಲ, ಇದನ್ನು ಒಂದು ಕುದಿ ಕುದಿ ಬರಿಸಿದ್ರೆ ಸಾಕಾಗ್ತದೆ. ಇದನ್ನು ಸೈಡಿಗೆ ಎತ್ತಿಟ್ಟುಕೊಳ್ಳುವ. ನೆಕ್ಸ್ಟ್ ಇನ್ನು ಇದಕ್ಕೆ ಒಗ್ಗರಣೆ ಕೊಡುವ. ಇಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದಾರೆ. ಇದಕ್ಕೆ ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಉದ್ದ ಮೆಣಸು ಇದಿಷ್ಟನ್ನು ಹಾಕಿ ಚಂದ ಫ್ರೈ ಮಾಡಿಕೊಳ್ಳೋದು. ಸಾಸಿವೆ ಯೂಸ್ ಮಾಡಲಿಲ್ಲ, ನಿಮಗೆ ಬೇಕಿದ್ರೆ ಯೂಸ್ ಮಾಡಿಕೊಳ್ಬೋದು. ಸೊ ಇದಿಷ್ಟು ಚಂದ ಫ್ರೈ ಆದಮೇಲೆ ಆಗಲೇ ರೆಡಿಯಾದಂಥ ಆ್ಯಶ್ಗಾರ್ಡ್ ಕರಿ ಇದೆ ನೋಡಿ, ಅದಕ್ಕೆ ಇದನ್ನು ಹಾಕಿಕೊಳ್ಳೋದು. ಸೊ ಒಗ್ಗರಣೆ ಹಾಕಿದರೆ ಉಂಟಲ್ಲ, ನಿಮ್ಮ ಸೂಪರಾದ ಮಜ್ಜಿಗೆ ಹುಳಿ ರೆಡಿ ಆಗ್ತದೆ. ಈ ರೆಸಿಪಿ ನನಗಂತೂ ತುಂಬ ಇಷ್ಟ, ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ಆಯಿತಾ. ಸೊ ಒಂದ್ಸಲ ಈ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಇದೇ ಥರ ಹೊಸ ಹೊಸ ವೀಡಿಯೋಸ್ ಜೊತೆ ನಾನು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೇನೆ. ಸೊ ಇದರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಹೇಳಿದರೆ ಇದರ ಸಿಪ್ಪೆಯ ಪಲ್ಯ. ನಾನು ಆಗಲೇ ಹೇಳಿದಾಗೆ ಬೆಳ್ತಿಗೆ ಅನ್ನ, ಬೂದುಗುಂಬಳಕಾಯಿಯ ಮಜ್ಜಿಗೆ ಹುಳಿ ಮತ್ತು ಇದರ ಸಿಪ್ಪೆಯ ಪಲ್ಯ ಇದ್ದರೆ ಒಳ್ಳೆ ಊಟ ಆಗ್ತದೆ. ಒಂದ್ಸಲ ನೀವು ಸಹ ಟ್ರೈ ಮಾಡಿ ನೋಡಿ. ಹಾಗಾದರೆ ಸಿಗುವಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, till then take care and bye.